ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಸಾಕಷ್ಟು ಜನ ಸ್ನೇಹಿತರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸರ್ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳನ್ನು ಮಾಡಿ ಅಂತ ತಿಳಿಸೋ ನಿಮಗೋಸ್ಕರ ಒಂದು Karnataka TET, GPSTR, PSTR, HSTR ಈ ಥರ ಒಂದು ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಭಾಗ 2ರ ಒಂದು ಪ್ರಶ್ನೋತ್ತರಗಳನ್ನು ಈಗ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಎಲ್ಲ ಪ್ರಶ್ನೆಗಳು ನಿಮಗೆ ಮುಂಬರುವಂಥ ಒಂದು ಎಕ್ಸಾಮ್ಸ್ಗಳಿಗೆ ತುಂಬ ಹೆಲ್ಪ್ ಆಗ್ತವೆ. ಹಾಗಾಗಿ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಮೊದಲನೇದಾಗಿ ನೋಡಿ, ಪರಿಮಾಣಾತ್ಮಕವಾಗಿ ಬದಲಾಗಬಹುದಾದ ಮತ್ತು ಅಳೆಯಬಹುದಾದ ಒಂದು ಘಟನೆ ಅಥವಾ ಸ್ಥಿತಿಯನ್ನು ಡ್ಯಾಶ್ ಅಂತ ಕರೀತಾರೆ ಅಂತ ಇದೆ. ನೋಡಿ, ಇದಕ್ಕೆ ಪರಿಮಾಣಾತ್ಮಕವಾಗಿ ಬದಲಾಗಬಹುದಾದ ಅಳೆಯಬಹುದಾದ ಒಂದು ಘಟನೆ ಅಥವಾ ಸ್ಥಿತಿಯನ್ನು ಚರಾಂಶ ಅಥವಾ ಚಲಕ ಅಂತ ಕರೀತಾರೆ. ಒಂದಕ್ಕೆ ನೋಡಿ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದಲ್ಲಿ ನಾವು ಬಳಸುವ ಚರಾಂಶಗಳಲ್ಲಿ ಅನುಕ್ರಮವಾಗಿ ಉದ್ದೀಪನ ಮತ್ತು ಅನುಕ್ರಿಯೆಗಳು ಯಾವುವು ಅಂತ ಕೇಳಿದರೆ, ಪರತಂತ್ರ ಚರಾಂಶ, ಸ್ವತಂತ್ರ ಚರಾಂಶ, ಸ್ವತಂತ್ರ ಚರಾಂಶ, ಮಧ್ಯವರ್ತಿ ಚರಾಂಶ, ಸ್ವತಂತ್ರ ಚರಾಂಶ, ಪರತಂತ್ರ ಚರಾಂಶ, ಹಾಗೆ ಪರತಂತ್ರ ಚರಾಂಶ ಮತ್ತು ಮಧ್ಯವರ್ತಿ ಚರಾಂಶ ಅಂತ ಇದೆ ನೋಡಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಸ್ವತಂತ್ರ ಚರಾಂಶ ಮತ್ತು ಪರತಂತ್ರ ಚರಾಂಶ ಸರಿಯಾದ ಉತ್ತರ. ಇದಕ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದಲ್ಲಿ ಕಾರ್ಯ ಕಾರಣ ಸಂಬಂಧವನ್ನು ಅಧ್ಯಯನ ಮಾಡಲಾಗುತ್ತದೆ. ಇಲ್ಲಿ ಕಾರಣ ಎನ್ನುವುದು ಯಾವುದಕ್ಕೆ ಸಮಾನವಾಗಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಸ್ವತಂತ್ರ ಚರಾಂಶಕ್ಕೆ ಒಂದು ಉದಾಹರಣೆಯಾಗಿದೆ. ಇಲ್ಲಿ ಕಾರಣ ಅನ್ನೋದು ಸ್ವತಂತ್ರ ಚರಾಂಶವಾಗಿದೆ. ಪ್ರಾಯೋಗಿಕ ವಿಧಾನದಲ್ಲಿ ಪರತಂತ್ರ ಚರಾಂಶ ಅದು ಏನಾಗಿರ್ತದೆ, ಅವಲಂಬಿತ ಸ್ವರೂಪದಾಗಿರ್ತದೆ. ಸ್ವತಂತ್ರ ಚರಾಂಶದಲ್ಲಿ ಬದಲಾವಣೆಯಾಗದಂತೆ ಇದು ಸಹ ಬದಲಾಗುತ್ತದೆ, ಯಾವುದೇ ಕಾರಕಾಂಶಗಳಿಂದ ಬದಲಾಗುವುದಿಲ್ಲ, ಯಾವುದೇ ಸಂದರ್ಭದಲ್ಲಿ ಬದಲಾಗುವುದಿಲ್ಲ ಅಂತ ಇದೆ ನೋಡಿ. ಆಪ್ಷನ್ ಬಿ ಸ್ವತಂತ್ರ ಚರಾಂಶದಲ್ಲಿ ಬದಲಾವಣೆಯಾಗದಂತೆ ಇದು ಸಹ ಬದಲಾಗುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದಲ್ಲಿ ಸ್ವತಂತ್ರ ಚರಾಂಶವೆಂದರೆ ಅದು ಸ್ವತಂತ್ರ ಸ್ವರೂಪದಾಗಿರುತ್ತದೆ, ಪ್ರಯೋಗಕರ್ತ ಬದಲಾಯಿಸಬಹುದಾದಂಥದ್ದು, ಪ್ರಯೋಗಕ್ಕೆ ಒಳಪಡುವ ವ್ಯಕ್ತಿ ಬದಲಾಯಿಸಬಹುದಾದಂಥದ್ದು, ಕಾರಣಗಳ ಮೇಲೆ ಅವಲಂಬಿಸಿರುವುದಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಪ್ರಯೋಗಕರ್ತ ಬದಲಾಯಿಸಬಹುದಂಥದ್ದು ಅಂತ ಇದೆ ನೋಡಿ. ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಎರಡು ಗುಂಪಿನ ಪ್ರಾಯೋಗಿಕ ವಿನ್ಯಾಸದಲ್ಲಿ ಪ್ರಾಯೋಗಿಕ ಚರಾಂಶಗಳನ್ನು ಒಂದು ಗುಂಪಿನ ಮೇಲೆ ಪ್ರಯೋಗಿಸಿದಿಲ್ಲ, ಆ ಗುಂಪು ಯಾವುದು? ಪ್ರಾಯೋಗಿಕ ಗುಂಪು, ಚಲನಾತ್ಮಕ ಗುಂಪು, ಸ್ಥಿರ ಗುಂಪು, ನಿಯಂತ್ರಿತ ಗುಂಪು ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಡಿ ನಿಯಂತ್ರಿತ ಗುಂಪು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದ ಪ್ರಮುಖ ಲಕ್ಷಣ ಯಾವುದು? ಸಾಧನಗಳ ಆಯ್ಕೆ, ಪ್ರಯೋಗಕರ್ತನ ವ್ಯಕ್ತಿತ್ವ, ಚರಾಂಶಗಳ ನಿಯಂತ್ರಣ, ಪರೀಕ್ಷಾರ್ಥಿಯ ವರ್ತನೆ ಅಂತ ಇದೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಚರಾಂಶಗಳ ನಿಯಂತ್ರಣ ಸರಿಯಾದ ಉತ್ತರ, ಚರಾಂಶಗಳ ನಿಯಂತ್ರಣ. ನೆಕ್ಸ್ಟ್ ನೋಡಿ, ಪರತಂತ್ರ ಚರಾಂಶವೆಂದರೇನು? ಇದು ವಿವಿಧ ಮೌಲ್ಯಗಳನ್ನೊಳಗೊಂಡ ಒಂದು ಘಟನೆ ಅಥವಾ ಸ್ಥಿತಿ ವರ್ತನೆಯ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತದೆ ಎಂದು ನೋಡಲು ಪ್ರಯೋಗ ಮಾಡುವ ವ್ಯಕ್ತಿ ಆಯ್ದುಕೊಂಡಿರುವ ಒಂದು ಸ್ಥಿತಿ, ಪ್ರಯೋಗಕ್ಕೊಳಪಡಿಸುವ ವ್ಯಕ್ತಿಯ ಅಥವಾ ಪ್ರಾಣಿಯ ವರ್ತನೆ. ಇದು ಯಾವುದೇ ಕಾರಕ ಅಂಶಗಳಿಂದ ಬದಲಾಗುವುದಿಲ್ಲ ಅಂತ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಪ್ರಯೋಗಕ್ಕೊಳಪಡಿಸುವ ವ್ಯಕ್ತಿಯ ಅಥವಾ ಪ್ರಾಣಿಯ ವರ್ತನೆ ಅಂತಂತೇಳಿ ಹೇಳ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ, ಶಿಕ್ಷಣದಲ್ಲಿ ಪ್ರಾಯೋಗಿಕ ವಿಧಾನದ ಪ್ರಮುಖ ಲಕ್ಷಣ ಯಾವುದು ಅಂತ ಕೇಳಿದರೆ, ಶಿಕ್ಷಣದಲ್ಲಿ ಪ್ರಾಯೋಗಿಕ ವಿಧಾನದ ಒಂದು ಪ್ರಮುಖ ಲಕ್ಷಣ ಅಂತಂದ್ರೆ ಆಪ್ಷನ್ ಎ, ಸನ್ನಿವೇಶದಲ್ಲಿ ಪ್ರಭಾವ ಬೀರುವ ಅಂಶಗಳನ್ನು ಸ್ವಯಂ ನಿಯಂತ್ರಿಸುವಿಕೆ ಶಿಕ್ಷಣದಲ್ಲಿ ಪ್ರಾಯೋಗಿಕ ವಿಧಾನದ ಪ್ರಮುಖ ಲಕ್ಷಣ ಆಗಿರುವಂಥದ್ದು. ನೆಕ್ಸ್ಟ್ ನೋಡಿ, 60ನೇ ಪ್ರಶ್ನೆ ಬಂದುಬಿಟ್ಟು ನೋಡಿ, ಕೆಳಗಿನವುಗಳಲ್ಲಿ ಪ್ರಯೋಗಗಳನ್ನು ಕೈಗೊಳ್ಳುವಲ್ಲಿ ಅನುಸರಿಸುವ ಮೊದಲನೆಯ ಹಂತ ಯಾವುದು? ದತ್ತಾಂಶಗಳ ಸಂಗ್ರಹಣೆ, ಪ್ರಾಕಲ್ಪನೆಗಳ ರೂಪಿಸುವಿಕೆ, ಉಪಕರಣಗಳನ್ನು ಜೋಡಿಸುವಿಕೆ, ದತ್ತಾಂಶಗಳ ವಿಶ್ಲೇಷಣೆ ಅಂತ ಇದೆ. ನೋಡಿ ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪ್ರಾಕಲ್ಪನೆಗಳ ರೂಪಿಸುವಿಕೆ. ನೀವು ಏನು ಮಾಡಬೇಕು ಸ್ನೇಹಿತರೆ, ಎಲ್ಲ ಒಂದು ಪಾಠಗಳ ಒಂದು ಅಭ್ಯಾಸವನ್ನು ಮಾಡಿದ ಮೇಲೆ ಈ ಒಂದು ವಿಡಿಯೋ ನೋಡ್ತಾ ಹೋದ್ರೆ ನೀವು ಬೇಗ ಬೇಗ, ನನಗಿಂತ ಮೊದಲೇ ನೀವು ಬೇಗ ಬೇಗ ಆನ್ಸರನ್ನು ನೋಡ್ಕೋತಾ ಹೋಗ್ಬೋದು. ಓಕೆನಾ? ನೆಕ್ಸ್ಟ್ ನೋಡಿ, ಚರಾಂಶಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕಲ್ಪನೆಯನ್ನು ಪರೀಕ್ಷಿಸುವ ಹಾಗೂ ಮಾಹಿತಿಯನ್ನು ಸಂಗ್ರಹಿಸುವಂತಹ ವಿಧಾನ ಯಾವುದು ಅಂತ ಕೇಳಿದರೆ ಪ್ರಾಯೋಗಿಕ ವಿಧಾನ. ಯಾವುದು? ಪ್ರಾಯೋಗಿಕ ವಿಧಾನ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪ್ರಯೋಗ ವಿಧಾನದಲ್ಲಿ ನಿಯಂತ್ರಿತ ಗುಂಪಿನ ನಮೂನೆಯನ್ನು ಬಳಸಿದಾಗ ಡ್ಯಾಶ್ ಅಂತ ಇದೆ, ಏನಾಗ್ತದೆ ಅಂತ ಕೇಳಿದರೆ ಆಪ್ಷನ್ ಬಿ, ಸ್ವತಂತ್ರ ಚರಾಂಶವನ್ನು ಬಿಟ್ಟು ಉಳಿದ ಎಲ್ಲ ಅಂಶಗಳಲ್ಲಿ ಗುಂಪುಗಳು ಸಮನಾಗಿರಬೇಕು ಅಂತ ಇದೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಪ್ರಯೋಗ ಕೈಗೊಳ್ಳಲು 10ನೇ ತರಗತಿಯ ಪ್ರವೇಶ ದಾಖಲೆ ಪುಸ್ತಕದಿಂದ ಪ್ರತಿ 5ನೇ ವಿದ್ಯಾರ್ಥಿಯನ್ನು ಆಯ್ಕೆ ಮಾಡಿಕೊಳ್ಳಲಾಗದು. ಪ್ರಚಯನದ ಈ ರೀತಿಯ ಆಯ್ಕೆಯನ್ನು ಕೆಳಕಂಡ ಯಾವ ರೀತಿಯನ್ನು ಈ ರೀತಿಯಲ್ಲಿ ಕರೆಯುತ್ತಾರೆ ಅಂತ ಇದೆ. ನೋಡಿ, ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಪಿ, ಕ್ರಮಬದ್ಧ ಯಾದೃಚ್ಛಿಕ ಪ್ರತಿಚಲನ ಅಂತ ಕರೀತಾರೆ. ಒಂದು ಪ್ರಯೋಗದಲ್ಲಿ ಸಂಶೋಧನಾಕಾರರು ಈ ಕೆಳಗಿನ ನಿಯಂತ್ರಿತ ಗುಂಪನ್ನು ಹೊಂದಲು ಪ್ರಯತ್ನಿಸುತ್ತಾರೆ ಅಂತ ಇದೆ. ನೋಡಿ, ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ, ಅಧ್ಯಯನಗಳಲ್ಲಿ ಅಡಕವಾಗಿರುವ ಅಂಶವೊಂದನ್ನು ಬಿಟ್ಟು ಪ್ರಾಯೋಗಿಕ ಗುಂಪಿನ ಉಳಿದೆಲ್ಲ ಅಂಶಗಳಲ್ಲಿ ತದ್ರೂಪತೆ ಇರುವುದಂತ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ.
ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ, ನಿಮ್ಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಪ್ರೌಢಶಾಲಾ ಮಕ್ಕಳ ಶೈಕ್ಷಣಿಕ ಸಾಧನೆಯ ಮೇಲೆ ಬುದ್ಧಿಶಕ್ತಿ ಬೀರುವ ಪ್ರಭಾವವನ್ನು ಪ್ರಾಯೋಗಿಕ ವಿಧಾನದಿಂದ ನಾವು ಅಧ್ಯಯನ ಮಾಡಲು ಇಚ್ಛಿಸಿದರೆ ಈ ಕೆಳಗಿನ ಯಾವುದು ಪರತಂತ್ರ ಚರಾಂಶ ಆಗುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಶೈಕ್ಷಣಿಕ ಸಾಧನೆ, ಇದು ಪರತಂತ್ರ ಚರಾಂಶ ಆಗುವಂಥದ್ದು. ನೆಕ್ಸ್ಟ್ ನೋಡಿ, ಹೆಚ್ಚಿನ ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ಹದಿಹರೆಯದ ಹುಡುಗರು ಕಡಿಮೆ ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ಹದಿಹರೆಯದ ಹುಡುಗರಿಗಿಂತ ಕಡಿಮೆ ಆತಂಕ ಭಾವನೆ ಹೊಂದಿರುತ್ತಾರೆ. ಇದು ಈ ಕೆಳಗಿನ ಯಾವ ರೀತಿಯ ಪ್ರಾಕಲ್ಪನೆಯಾಗಿದೆ ಅಂತ ನೋಡಿ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಇದು ನಿರ್ದೇಶಿತ ಪ್ರಾಕಲ್ಪನೆಯಾಗಿದೆ. ನಿರ್ದೇಶಿತ ಪ್ರಾಕಲ್ಪನೆ ಸರಿಯಾದ ಉತ್ತರ. 9ನೇ ತರಗತಿ ವಿದ್ಯಾರ್ಥಿಗಳ ಧಾರಣೆ ಮತ್ತು ಪುನಃಸ್ಮರಣೆಯ ಮೇಲೆ ಕಲಿಯುವ ವಸ್ತುವಿನ ಅರ್ಥಪೂರ್ಣತೆ ಬೀರುವ ಪ್ರಭಾವವನ್ನು ನಾವು ಅಧ್ಯಯನ ಮಾಡಲು ಇಚ್ಛಿಸಿದರೆ ಇದರಲ್ಲಿ ಯಾವುದು ಪರತಂತ್ರ ಚರಾಂಶ ಆಗುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಧಾರಣೆ ಮತ್ತು ಪುನಃಸ್ಮರಣೆ ಸರಿಯಾದ ಉತ್ತರ, ಧಾರಣೆ ಮತ್ತು ಪುನಃಸ್ಮರಣೆ. ನೆಕ್ಸ್ಟ್ ನೋಡಿ, ಪ್ರಾಕಲ್ಪನೆ ಅಂದರೆ ಏನು ಅಂತ ಕೇಳಿದ್ದಾರೆ. ಪ್ರಾಕಲ್ಪನೆ ಅಂತಂದರೆ ಪ್ರಯೋಗಕ್ಕೆ ಒಳಪಟ್ಟ ಎರಡು ಅಥವಾ ಹೆಚ್ಚಿನ ಚರಾಂಶಗಳ ನಡುವೆ ಸಹಸಂಬಂಧ ಸೂಚಿಸುವ ಊಹಾತ್ಮಕ ಮತ್ತು ಪರೀಕ್ಷಿಸಬಹುದಾದ ಹೇಳಿಕೆ ಅಂತೇಳಿ ಹೇಳಬಹುದಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡೋಣ. ಸ್ವತಂತ್ರ ಚರಾಂಶದಲ್ಲಿ ಬದಲಾವಣೆಯಾದರೆ ಅದರ ಪರಿಣಾಮ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪರತಂತ್ರ ಚರಾಂಶವು ಬದಲಾಗುತ್ತದೆ. ಪರತಂತ್ರ ಚರಾಂಶವು ಬದಲಾಗುತ್ತದೆ. ನೆಕ್ಸ್ಟ್ ನೋಡಿ, ಬುದ್ಧಿಶಕ್ತಿ ಮತ್ತು ಸಾಮಾಜಿಕ ಆರ್ಥಿಕ ಸ್ಥಿತಿಗಳ ಸಂಬಂಧವನ್ನು ಪ್ರಾಯೋಗಿಕವಾಗಿ ಅಧ್ಯಯನ ಮಾಡಲು ಇಚ್ಛಿಸಿದರೆ ಈ ಅಧ್ಯಯನದಲ್ಲಿ ಬುದ್ಧಿಶಕ್ತಿಯು ಯಾವ ಚರಾಂಶವಾಗಿರುತ್ತದೆ ಅಂತ ಇದೆ, ಆಗುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಪರತಂತ್ರ ಚರಾಂಶ ಆಗ್ತದೆ. ಪರತಂತ್ರ ಚರಾಂಶ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪುನಃಸ್ಮರಣೆ ಪರೀಕ್ಷೆಯಲ್ಲಿ ಪರೀಕ್ಷೆಯ ಪ್ರಾಪ್ತಾಂಕವು ಏನಾಗಿರ್ತದೆ ಅಂತ ಕೇಳಿದರೆ ಆಪ್ಷನ್ ಎ ಪರತಂತ್ರ ಚರಾಂಶನೂ ಸಹ ಆಗಿರ್ತದೆ. ವರ್ತನೆಯ ಅಧ್ಯಯನದ ತುಂಬ ನಿಖರವಾದ ಮತ್ತು ವಸ್ತುನಿಷ್ಠವಾದ ವಿಧಾನ ಅಂತ ತಂತ್ರ ಕೇಳಿದರೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಪ್ರಾಯೋಗಿಕ ವಿಧಾನ ಸ್ನೇಹಿತರೆ, ಪ್ರಾಯೋಗಿಕ ವಿಧಾನ ಅಂತ ಆಗತ್ತೆ. ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದ ಪ್ರಮುಖ ಮಿತಿ ಅಂತ ಕೇಳಿದರೆ ಪ್ರಾಯೋಗಿಕ ವಿಧಾನದ ಪ್ರಮುಖ ಮಿತಿ ಅಂತ ಬಂದಾಗ ಆಪ್ಷನ್ ಸಿ ಫಲಿತಾಂಶಗಳನ್ನು ಕೃತಕ ಸನ್ನಿವೇಶದಲ್ಲಿ ಪಡೆಯಲಾಗುತ್ತದೆ. ಇದು ಪ್ರಾಯೋಗಿಕ ವಿಧಾನದ ಒಂದು ಪ್ರಮುಖ ಮಿತಿಯಾಗಿರುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಎರಡು ಗುಂಪಿನ ಪ್ರಾಯೋಗಿಕ ನಮೂನೆಯಲ್ಲಿ ವಿಶೇಷ ತರಬೇತಿಯನ್ನು ಈ ಕೆಳಗಿನ ಯಾವ ಗುಂಪಿಗೆ ನೀಡಲಾಗುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಬಂದುಬಿಟ್ಟು ಪ್ರಾಯೋಗಿಕ ಗುಂಪಿಗೆ ನೀಡಲಾಗುತ್ತದೆ.
ಸಂಶೋಧಕ ಚಟುವಟಿಕೆ ಆಧಾರಿತ ಬೋಧನಾ ವಿಧಾನ ಪರಿಣಾಮವನ್ನು ಉಪನ್ಯಾಸದ ವಿಧಾನದೊಂದಿಗೆ ಹೋಲಿಸಿ ನೋಡಲು ಇಚ್ಛಿಸಿದಲ್ಲಿ ಈ ಕೆಳಕಂಡ ಯಾವ ಪ್ರಾಯೋಗಿಕ ವಿಧಾನ ಸೂಕ್ತವಾಗಿದೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಎರಡು ಗುಂಪಿನ ಸ್ಥಿರ ವಿನ್ಯಾಸ ಸರಿಯಾದ ಉತ್ತರ. ಎರಡು ಗುಂಪಿನ ಸ್ಥಿರ ವಿನ್ಯಾಸ. ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದ ಯಶಸ್ಸಿಗೆ ಕಾರಣವಾದ ಪ್ರಮುಖ ಅಂಶ ಯಾವುದು ಅಂತ ಕೇಳಿದ್ದಾರೆ. ಪ್ರಾಯೋಗಿಕ ವಿಧಾನದ ಯಶಸ್ಸಿಗೆ ಪ್ರಮುಖವಾದಂಥ ಕಾರಣ ಮಧ್ಯವರ್ತಿಗಳ ಚರಾಂಶಗಳ ನಿಯಂತ್ರಣ ಅಂತ ಇದೆಯಲ್ಲ, ಆಪ್ಷನ್ ಬಿ ಸರಿಯಾದ ಉತ್ತರ. ಶೂನ್ಯ ಪ್ರಾಕಲ್ಪನೆಯನ್ನು ಈ ಕೆಳಗಂಡ ಯಾವ ರೀತಿಯಲ್ಲಿ ಕರೆಯುತ್ತಾರೆ ಅಂತ ಕೇಳಿದರೆ ಸಂಬಂಧಿತ ಪ್ರಾಕಲ್ಪನೆ, ಅಥವಾ ಸಂಬಂಧರಹಿತ ಪ್ರಾಕಲ್ಪನೆ, ಸಂಖ್ಯಾಶಾಸ್ತ್ರದ ಪ್ರಾಕಲ್ಪನೆ, ನಿರ್ದೇಶಿತ ಪ್ರಾಕಲ್ಪನೆ ಅಂತ ಇದೆ. ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ, ಸಂಖ್ಯಾಶಾಸ್ತ್ರದ ಪ್ರಾಕಲ್ಪನೆ ಆಗಿರುವಂಥದ್ದು, ಸಂಖ್ಯಾಶಾಸ್ತ್ರ. ಓಕೆ, ನೆಕ್ಸ್ಟ್ ನೋಡಿ, ಬಹಿರ್ಮುಖಿಗಳ ಶೈಕ್ಷಣಿಕ ಸಾಧನೆ ಅಂತರ್ಮುಖಿಗಳಿಗಿಂತ ಹೆಚ್ಚಾಗಿರುತ್ತದೆ. ಇದು ಯಾವ ಮಾದರಿಯ ಪ್ರಾಕಲ್ಪನೆಯಾಗಿದೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಆಪ್ಷನ್ ಎ, ನಿರ್ದೇಶಿತ ಪ್ರಾಕಲ್ಪನೆ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಹಸಂಬಂಧದ ಗುಣಾಂಕದ ಸಹಾಯದಿಂದ ಶಿಕ್ಷಕ ಈ ಕೆಳಗಿನ ಯಾವುದನ್ನು ತಿಳಿಯಬಹುದು ಅಂತ ಇದೆ ನೋಡಿ ಸ್ನೇಹಿತರೆ. ಸರಿಯಾದ ಉತ್ತರ ಆಪ್ಷನ್ ಡಿ, ವಿದ್ಯಾರ್ಥಿಯು ಪರೀಕ್ಷಿಸುವ ವಿಧಾನ, ವಿಷಯ ಮತ್ತು ವ್ಯಕ್ತಿಯ ತೀರ್ಮಾನಗಳ ಮಧ್ಯೆ ಇರುವ ಸಂಬಂಧ, ಯಶಸ್ವಿ ಬೋಧನಾ ವಿಧಾನ, ಮೇಲಿನ ಎಲ್ಲವೂ ಅಂತ ಇದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸಹಸಂಬಂಧ ಗುಣಾಂಕ ಈ ಕೆಳಗಿನ ಯಾವ ಚರಾಂಶಗಳ ಸಂಬಂಧವನ್ನು ಅಳೆಯಲು ಸಹಾಯ ಮಾಡುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಅಭಿಕ್ಷಮತೆ, ಬುದ್ಧಿಶಕ್ತಿ, ವ್ಯಕ್ತಿತ್ವ, ಮೇಲಿನ ಎಲ್ಲವೂ ಅಂತ ಇದೆ. ಆಪ್ಷನ್ ಡಿ ಸರಿಯಾದ ಉತ್ತರ, ಆಪ್ಷನ್ ಡಿ. ಓಕೆ, ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ಯಾವುದು ಚಲಕಗಳ ನಡುವಿನ ಸಂಪೂರ್ಣ ಸಂಬಂಧವನ್ನು ಪ್ರತಿನಿಧಿಸುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಬಂದುಬಿಟ್ಟು ಇದು +4. ಶೂನ್ಯ ಪ್ರಾಕಲ್ಪನೆಯನ್ನು ಸಾಮಾನ್ಯವಾಗಿ ಈ ಕೆಳಗಂಡ ಯಾವ ಮಟ್ಟದಲ್ಲಿ ತಿರಸ್ಕರಿಸಲಾಗುತ್ತದೆ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಬಿ, 0.01 ಮತ್ತು 0.05ರ ಮಹತ್ವದ ಪೂರ್ಣತೆಯ ಮಟ್ಟ ಅಂತೇಳಿ ಹೇಳ್ತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪ್ರಾಯೋಗಿಕ ವಿಧಾನದಲ್ಲಿ ಒಂದು ಗುಂಪಿನ ವಿನ್ಯಾಸದ ಪ್ರಮುಖ ಲಕ್ಷಣ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಪೂರ್ವಭಾವಿ ಪರೀಕ್ಷೆ, ಪ್ರಯೋಗ, ತರಬೇತಿಯೋತ್ತರ ಪರೀಕ್ಷೆ ಅಂತ ಇದೆ ನೋಡಿ. ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ನೆಕ್ಸ್ಟ್ ನೋಡಿ, ಕೇಸ್ ಸ್ಟಡಿ ಎಂದರೆ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಕೇಸ್ ಸ್ಟಡಿ ಅಂತಂದ್ರೆ ಆಪ್ಷನ್ ಸಿ, ಸಮಸ್ಯೆ ಇರುವ ವ್ಯಕ್ತಿಯ ಅಧ್ಯಯನ. ಸಮಸ್ಯೆ ಇರುವ ವ್ಯಕ್ತಿಯ ಅಧ್ಯಯನ. ವ್ಯಕ್ತಿಯ ಅಧ್ಯಯನವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದಾಗ DFD Brooks, DFD F D D F D Brooks. Next ನೋಡಿ, ಸಮಸ್ಯಾತ್ಮಕ ವ್ಯಕ್ತಿಯನ್ನು ಆಳವಾಗಿ ಅಧ್ಯಯನ ಮಾಡಲು ಸೂಕ್ತವಾದ ಮನೋವೈಜ್ಞಾನಿಕ ವಿಧಾನ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಸರಿಯಾದ ಉತ್ತರ ವ್ಯಕ್ತಿ ಅಧ್ಯಯನ ಸರಿಯಾದ ಉತ್ತರ, ವ್ಯಕ್ತಿ ಅಧ್ಯಯನ. ನೆಕ್ಸ್ಟ್ ನೋಡಿ, ವ್ಯಕ್ತಿ ಅಧ್ಯಯನದ ವಿಧಾನದ ಪ್ರಮುಖ ಉದ್ದೇಶ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ, ವರ್ತನಾ ಸಮಸ್ಯೆಗಳ ಕಾರಣಗಳನ್ನು ಪತ್ತೆ ಹಚ್ಚುವುದು ಮತ್ತು ಪರಿಹಾರ ಕ್ರಮಗಳನ್ನು ಕೈಗೊಳ್ಳುವುದು ಅಂತ ಇದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ವಿದ್ಯಾರ್ಥಿ ಎದುರಿಸುತ್ತಿರುವ ಸಮಸ್ಯೆಗಳನ್ನು ಗುರುತಿಸಿ ಅವುಗಳಿಗೆ ಪರಿಹಾರೋಪಾಯಗಳನ್ನು ನೀಡಲು ಶಿಕ್ಷಕನಿಗೆ ಸಹಾಯಕವಾದ ವಿಧಾನ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ವ್ಯಕ್ತಿ ಅಧ್ಯಯನ ವಿಧಾನ. ಕೇಸ್ ಸ್ಟಡಿ ಅಂತ ಹೇಳ್ತೀವಲ್ಲ, ವ್ಯಕ್ತಿ ಅಧ್ಯಯನ ವಿಧಾನ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಒಂದು ಶಾಲೆಯ 10ನೇ ತರಗತಿಯ ಫಲಿತಾಂಶವು ಸತತವಾಗಿ ಅತಿ ಕಡಿಮೆ ಬರುತ್ತಿದೆ. ಇದಕ್ಕೆ ಕಾರಣವನ್ನು ಅರ್ಥ ಮಾಡಿಕೊಳ್ಳಲು ಯಾವ ವಿಧಾನ ಅತ್ಯಂತ ಸೂಕ್ತ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಎ, ವ್ಯಕ್ತಿ ಅಧ್ಯಯನ. ವ್ಯಕ್ತಿ ಅಧ್ಯಯನ ಮಾಡಿದಾಗ ಅದಕ್ಕೆ ನಾವು ಸೂಕ್ತವಾದ ಒಂದು ಪರಿಹಾರೋಪಾಯಗಳನ್ನು ಕಾಣಬಹುದು. ಪ್ರಾಯೋಗಿಕ ಮನೋವಿಜ್ಞಾನದಲ್ಲಿ ವ್ಯಕ್ತಿಯ ವರ್ತನಾ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು ಡ್ಯಾಶ್ ವಿಧಾನವನ್ನು ಬಳಸ್ತಾರಂತ ಇದೆ ನೋಡಿ. ಆಪ್ಷನ್ ಬಿ, ವ್ಯಕ್ತಿ ಅಧ್ಯಯನ ಬಳಸ್ತಾರೆ. ವ್ಯಕ್ತಿ ಅಧ್ಯಯನ ಪದ್ಧತಿಯನ್ನು ಚಿಕಿತ್ಸಾ ಪದ್ಧತಿ ಎಂದು ಕರೆದವರು ಯಾರು ಅಂತ ಕೇಳಿದರೆ ಆಪ್ಷನ್ ಸಿ, DFD Brooks. ಈಗಾಗಲೇ ಹೇಳಿದಾಗೆ DFD Brooks ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಯಾವ ವಿಧಾನದಲ್ಲಿ ಹಲವಾರು ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಯನ್ನು ಅರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುವುದೋ ಅಂತಹ ವಿಧಾನಕ್ಕೆ ಹೀಗಂತ ಕರೀತಾರೆ. ಏನಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ, ವ್ಯಕ್ತಿ ಅಧ್ಯಯನ ಸರಿಯಾದ ಉತ್ತರ, ವ್ಯಕ್ತಿ ಅಧ್ಯಯನ. ಓಕೆ, ನೆಕ್ಸ್ಟ್ ನೋಡಿ, ವ್ಯಕ್ತಿ ಅಧ್ಯಯನ ವಿಧಾನದಲ್ಲಿ ಈ ಕೆಳಕಂಡ ಹಂತಗಳಿವೆ. ಅವುಗಳನ್ನು ಕೊಟ್ಟಿರುವ ಸಂಕೇತಗಳ ಸಹಾಯದಿಂದ ಸರಿಯಾದ ಅನುಕ್ರಮದಲ್ಲಿ ಗುರುತಿಸಿ ಅಂತ ಇದೆ ನೋಡಿ. ಇವುಗಳನ್ನು ಸಮಸ್ಯೆಯ ನಿರೂಪಣೆ, ಸಮಸ್ಯೆಯ ಪುನರ್ ಸೃಷ್ಟಿಯಾಗದಂತೆ ನೋಡಿಕೊಳ್ಳುವುದು, ಸಮಸ್ಯೆಯ ಕಾರಣಗಳನ್ನು ವಿಶ್ಲೇಷಿಸುವುದು, ಸಮಸ್ಯೆಗೆ ನಿವಾರಣೋಪಾಯಗಳನ್ನು ನಿರ್ಧರಿಸುವುದು ಅಂತ ಇದೆ ನೋಡಿ. ಸರಿಯಾದ ಉತ್ತರ ಆಪ್ಷನ್ ಸಿ. ಇದಕ್ಕೆ 1, 3, 4 ಅಂದರೆ ಇದು ಫಸ್ಟ್ ಯಾವ್ದು ಬರ್ಬೇಕು ಹೇಳಿ? ಒಂದೇದು ಸರಿ ಇದೆ, ಇದು 1. ಹಾಗೆ ನೆಕ್ಸ್ಟ್ ನೋಡಿ, ಎರಡನೇದು ಯಾವುದು ಅಂತ ಕೇಳಿದಾಗ ಇದು 2. ನೆಕ್ಸ್ಟ್ ಯಾವ್ದು ನೋಡಿ, ಎರಡಾದಮೇಲೆ ನೆಕ್ಸ್ಟ್ ಇದು 3, ನೆಕ್ಸ್ಟ್ ಇದು 4. ಅಂದರೆ ಏನೈತೆ ಹೇಳಿ ಹಿಂಗೆ, ಫಸ್ಟಿಗೆ ಸಮಸ್ಯೆಯ ನಿರೂಪಣೆ, ಸಮಸ್ಯೆಯ ಕಾರಣಗಳನ್ನು ವಿಶ್ಲೇಷಿಸುವುದು, ಸಮಸ್ಯೆಗೆ ನಿವಾರಣೋಪಾಯಗಳನ್ನು ನಿರ್ಧರಿಸುವುದು, ಸಮಸ್ಯೆಯ ಪುನರ್ ಸೃಷ್ಟಿಯಾಗದಂತೆ ನೋಡಿಕೊಳ್ಳುವುದು ಅಂತ ಇದು ಕೊನೆಯ ಹಂತವಾಗಿದೆ. ಓಕೆನಾ? ನೆಕ್ಸ್ಟ್ ನೋಡಿ, ವ್ಯಕ್ತಿ ಅಧ್ಯಯನ ವಿಧಾನದಲ್ಲಿ ತಂದೆ ತಾಯಿಗಳು, ಸ್ನೇಹಿತರು, ಶಿಕ್ಷಕರೊಡನೆ ಪರೀಕ್ಷಾರ್ಥಿಯ ಸಂಬಂಧವನ್ನು ಈ ಕೆಳಗಂಡ ಯಾವ ರೀತಿಯಲ್ಲಿ ಸಂಗ್ರಹಿಸಲಾಗುತ್ತದೆ ಅಂತ ಇದೆ. ಆಪ್ಷನ್ ಡಿ, ಇವುಗಳಲ್ಲಿ ಯಾವುದಾದರೂ ಒಂದಂದರೆ ಪ್ರಶ್ನಾವಳಿ ಮೂಲಕ ಅಥವಾ ಸಂದರ್ಶನದ ಮೂಲಕ ಅಥವಾ ವೀಕ್ಷಣೆಯ ಮೂಲಕ. ಮಹಾತ್ಮ ಗಾಂಧೀಜಿಯವರು ಬರೆದ ಪ್ರಸಿದ್ಧ ಪುಸ್ತಕ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಈ ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ, ಆತ್ಮಚರಿತ್ರೆಗೆ ಉದಾಹರಣೆಯಾಗಿದೆ ಸ್ನೇಹಿತರೆ, ಆತ್ಮಚರಿತ್ರೆ.
ನೆಕ್ಸ್ಟ್ ನೋಡಿ, ವ್ಯಕ್ತಿ ಅಧ್ಯಯನ ಮಾರ್ಗದರ್ಶನ ಸೇವೆಗಳಲ್ಲಿ ಒಂದು ಉಪಯುಕ್ತ ವಿಧಾನ ಏಕೆಂದರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ವ್ಯಕ್ತಿಯನ್ನು ಅರ್ಥ ಮಾಡಿಕೊಳ್ಳಲು ಹಾಗೂ ಸೂಕ್ತ ಕ್ರಮ ಕೈಗೊಳ್ಳಲು ಅವಕಾಶ ಒದಗಿಸುತ್ತದೆ. ನೆಕ್ಸ್ಟ್ ನೋಡಿ, ಸಮೀಕ್ಷಾ ವಿಧಾನಗಳನ್ನು ಸಾಮಾನ್ಯವಾಗಿ ಯಾವುದಕ್ಕೆ ಬಳಸುತ್ತಾರೆಂದರೆ ಇದನ್ನು ಅಭಿಪ್ರಾಯಗಳ ಸಂಗ್ರಹಣೆಗೆ ಸಮೀಕ್ಷಾ ವಿಧಾನವನ್ನು ಬಳಸ್ತಾರೆ. ನೆಕ್ಸ್ಟ್ ನೋಡಿ, ಸಮೀಕ್ಷಾ ವಿಧಾನ ಈ ಕೆಳಗಿನ ಯಾವುದಕ್ಕೆ ಸೂಕ್ತವಾದದ್ದಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ವ್ಯಕ್ತಿತ್ವದ ಅಳತೆಗೆ ಸೂಕ್ತವಾದಂತಹ ವಿಧಾನ ಅಲ್ಲ, ವ್ಯಕ್ತಿತ್ವದ ಅಳತೆ. ಪ್ರಶ್ನಾವಳಿ ವಿಧಾನವನ್ನು ಪರಿಚಯಿಸಿದವರು ಯಾರು ಅಂತ ಕೇಳಿದರೆ ಆಪ್ಷನ್ ಬಿ ಸ್ಟ್ಯಾನ್ಲಿ ಹಾಲ್. ನಿರ್ದೇಶಿತ ಸಂದರ್ಶನ ವಿಧಾನದಲ್ಲಿ ಉಪಯೋಗಿಸುವ ಸಾಧನವಾದುವುದೆಂದರೆ ಪ್ರಶ್ನಾವಳಿ, ಸಂದರ್ಶನದ ಸಹಿ, ತಾಳೆಪಟ್ಟಿ, ಅಭಿಪ್ರಾಯಾವಳಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಂದರ್ಶನ ವಹಿ ಸರಿಯಾದ ಉತ್ತರ. ಒಬ್ಬ ಪತ್ರಕರ್ತ ತನ್ನ ವೃತ್ತಿ ಜೀವನದಲ್ಲಿ ಪಾಲಿಸುವ ವಿಧಾನವನ್ನು ಡ್ಯಾಶ್ ಅಂತ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅನಿರ್ದೇಶಿತ ಸಂದರ್ಶನ. ಸಂದರ್ಶನದ ಪ್ರಮುಖ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸಂದರ್ಶನದ ಪ್ರಮುಖ ಉದ್ದೇಶ ಅಂತ ಬಂದಾಗ ಆಪ್ಷನ್ ಬಿ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವುದು ಸರಿಯಾದ ಉತ್ತರ. ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಂದೇ ಫಲಿತಾಂಶವನ್ನು ಕೊಡುವ ಒಂದು ಪರೀಕ್ಷೆಯ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಶ್ವಸನೀಯತೆ. ಕ್ಷೇತ್ರಾಧ್ಯಯನಗಳು ಏನಂತ ಕೇಳಿದ್ದಾರೆ. ಕ್ಷೇತ್ರಾಧ್ಯಯನ ಆಪ್ಷನ್ ಬಿ ಸ್ವಾಭಾವಿಕ ಸನ್ನಿವೇಶದಲ್ಲಿನ ವರ್ತನೆಯ ಬಗ್ಗೆ ಅಧ್ಯಯನಗಳು. ನೆಕ್ಸ್ಟ್ ನೋಡಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ಎಲ್ಲರೂ ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆಯ ಗುಣಲಕ್ಷಣ ಅಂತ ಕೇಳಿದರೆ ವಸ್ತುನಿಷ್ಠತೆ, ವ್ಯಕ್ತಿನಿಷ್ಠತೆ, ವಿಶ್ವಸನೀಯತೆ, ವಿಶ್ವಸನೀಯತೆ, ಸಮಂಜಸತೆ, ವಸ್ತುನಿಷ್ಠತೆ, ವ್ಯಕ್ತಿನಿಷ್ಠತೆ, ವಿಶ್ವಸನೀಯತೆ, ವ್ಯಕ್ತಿನಿಷ್ಠತೆ, ಪ್ರಯೋಗಾರ್ಹತೆ, ಡಿ ಸಮಂಜಸತೆ, ವಿಶ್ವಸನೀಯತೆ, ವಸ್ತುನಿಷ್ಠತೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಪರೀಕ್ಷಾ ಸಾಧನದ ವಿಶ್ವಸನೀಯತೆಯನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ನಿರೂಪಿಸಬಹುದು ಅಂತ ಇದೆ. ಆಪ್ಷನ್ ಸಿ ಯಾವ್ದು ಹೇಳಿ, ಮೇಲಿನ ಅಂದರೆ ಪರೀಕ್ಷೆಯ ಮರು ಪರೀಕ್ಷೆ ವಿಧಾನ ಅಥವಾ ಸಮ ದ್ವಿಭಾಗ ವಿಧಾನದ ಮೂಲಕ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ನೋಟ್ಸ್ಗಳು, ಈ ಥರ ಒಂದು ಎಲ್ಲ ಮುಂಬರುವಂಥ ಒಂದು ಎಲ್ಲ ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಅಂತಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.